ನಮಸ್ಕಾರ, Anu vahini Kannada tarot ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ದಿನ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ನ ನಾನು ಅದರ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ. ಏನಿರ್ಬೋದು ಆ ಟಾಪಿಕ್? ಪ್ರೀತಿ, ಪ್ರೇಮ. ಓಕೆ, ಇದರಲ್ಲಿ ಎಷ್ಟೋ ರೀತಿಯಾದಂಥ ಇದ್ರ ಬಗ್ಗೆ ಮಾತಾಡ್ತಾನೆ ಇರ್ಬೋದು. ಇದರಲ್ಲಿ ಬೇಕಾದಷ್ಟು ರೀತಿಯಾದಂಥ ಒಂದು ಪ್ರೀತಿ ಪ್ರೇಮ ಇದೆ. ಅದರಲ್ಲಿ ಒಂದು ಸಿಂಗಲ್ ಆಗಿ ಇರುವಂಥದ್ದು. ಸಿಂಗಲ್ ಅಂತ ಅಂದರೆ ಇಷ್ಟಪಟ್ಟು ಸಿಂಗಲ್ ಆಗಿ ಇಲ್ಲ, ಯಾರೂ ಕೆಲವೊಮ್ಮೆ ನಾವು ಎಷ್ಟೇ ಹುಡ್ಕಿದ್ರೂ ಯಾರು ನಮಗೆ ತಕ್ಕನಾದವರು ಸಿಗೋದಿಲ್ಲ. ಯಾ ಬಟ್ ಸಿಕ್ಕಿದ್ರೂ ತುಂಬ ದಿನಗಳವರೆಗೆ ಆ ಒಂದು ರಿಲೇಷನ್ಶಿಪ್ ಉಳ್ಕೊಳ್ಳೋದಿಲ್ಲ. ಸೊ ಈ ರೀತಿಯಾಗಿ ಬಹಳಷ್ಟು ಜನ ಈ ಒಂದು ಸಿಚುಯೇಷನ್ನಲ್ಲಿ ಇರ್ತಾರೆ. ಓಕೆ, ಮದುವೆ ಆಗ್ತಾ ಇರೋದಿಲ್ಲ, ಯಾಕೋ ಸೆಟ್ ಆಗ್ತಾ ಇರೋದಿಲ್ಲ. ಸೊ ಇವತ್ತಿನ ದಿನ ನಾನು ಈ ಒಂದು ಟಾಪಿಕ್ ಬಗ್ಗೆ, ಈ ಈ ಒಂದು ಸಿಂಗಲ್, ನೀವು ಸಿಂಗಲ್ ಆಗಿ ಯಾವುದು ವರ್ಕೌಟ್ ಆಗ್ತಾ ಇಲ್ಲ ಅಂತ ನಿಮಗೆ ಅನಿಸ್ತಾ ಇದ್ದರೆ ರಿಲೇಷನ್ಶಿಪ್ ಬಗ್ಗೆ ಜನರಲ್ ಆಗಿ ಈ ಒಂದು ರೀಡಿಂಗ್ನ ನಾನು ಮಾಡ್ತಾ ಇದ್ದೇನೆ. ಇದು ಜನರಲ್ ರೀಡಿಂಗ್. ಸೊ ಹಾಗಾಗಿ ಇದು ಯಾವುದೇ ರಾಶಿಯವ್ರಿಗೆ ಇರ್ಬೋದು. ಇದು ಒಂದು ಜನರಲ್ ಟಾಪಿಕ್. ಓಕೆ, ಸೊ ನಿಮಗೆ ಇದು ಇಷ್ಟವಾಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲಿ ನಿಮಗೆ ಕೆಲವೊಮ್ಮೆ ಸಲಹೆಗಳು ಕೂಡ ಬರ್ಬೋದು. ಆ ಸಲಹೆಗಳನ್ನು ಉಪಯೋಗಿಸ್ಕೊಂಡು ನಿಮಗೆ ಅದರಿಂದ ಇಂಪ್ರೂವ್ಮೆಂಟ್ ಆಗುತ್ತೆ ಅನ್ನೋ ಹಂಗಿದ್ರೆ ನನಗೊಂದು ಲೈಕ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ದಯವಿಟ್ಟು ಕಾಮೆಂಟ್ ಕೂಡ ಮಾಡಿ. ನಿಮಗೆ ಇಷ್ಟವಾಗಿದ್ದರೆ ಕಾಮೆಂಟ್ ಮಾಡಿ. ನಿಮಗೆ ಯಾವ ಟಾಪಿಕ್ ಬೇಕು ಅನ್ನೋದು ನಿಮಗೇನಾದರೂ ಮನಸ್ಸಲ್ಲಿದ್ದರೆ ಅದನ್ನು ಕೂಡ ನೀವು ಕಮೆಂಟ್ ಮಾಡಿ, ಅದ್ರ ಮೂಲಕ ನನಗೆ ತಿಳಿಸಿ. ಓಕೆ, ಹಾಗಾದರೆ ಇವಾಗ ಶುರು ಮಾಡೋಣವಾ? ಸೊ ನಾನಿವಾಗ ಈ ಒಂದು ಟಾಪಿಕ್ ಬಗ್ಗೆ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿ ನಾನು ಶಫಲ್ ಮಾಡಿ ಈ ಕಾರ್ಡ್ಸ್ನ ನಾನು ಆಲ್ರೆಡಿ ಸೆಟ್ ಮಾಡಿದ್ದೇನೆ. ಸೊ ಈಗ ಒಂದೊಂದಾಗಿ ನೋಡೋಣ ಏನಿದೆ ಅಂತ ಹೇಳಿ ನೋಡ್ತಾ ಇದ್ದೇನೆ. King of Cups, Knight of Cups, Six of Cups, Queen of Cups, Hermit, Hierophant. So ಈಗ ಇದರಲ್ಲಿ ನಾನು ಓವರಾಲ್ ನೋಡ್ತಾ ಇರುವಂಥದ್ದು ನೀವು ತುಂಬ ಎಮೋಷ್ನಲ್ ಆಗಿರುವಂಥ ಒಬ್ಬ ವ್ಯಕ್ತಿ ಅಂತ ಹೇಳಿ. ಓಕೆ, ಅಂದರೆ ಬಹಳಷ್ಟು ಜನಕ್ಕೆ ಇದು ಗೊತ್ತಿಲ್ಲದೆ ಇರ್ಬೋದು, ಆದರೆ ನೀವು ತುಂಬ ಎಮೋಷ್ನಲ್ ವ್ಯಕ್ತಿ. ಮನಸ್ಸಲ್ಲಿ ಅದು ಇದ್ರೂ ಕೂಡ ಹೆಚ್ಚು ನೀವು ಅದನ್ನು ತೋರ್ಸ್ ತೋರ್ಪಡಿಸ್ಕೊಳ್ಳೋದಿಲ್ಲ ಅನ್ನೋದನ್ನು ನಾನಿಲ್ಲಿ ನೋಡ್ತಾ ಇದ್ದೇನೆ. ಇಲ್ಲಿ ಯಾವುದೇ ಒಂದು ವಿಷಯ ಬಂದ್ರೂ ನೀವು ನಿಮ್ಮ ಹೆಡ್ ಓವರ್ ಹಾರ್ಟ್ ಅಂತ ಹೇಳ್ತೀವಿ. ಒಂದು ಕೆಲವೊಬ್ಬರನ್ನ ನೀವು ನೋಡಿರ್ಬೋದು, ಯಾವುದೇ ಸಿಚುಯೇಷನ್ ಇದ್ರೂ ಕೂಡ ತುಂಬ ತಲೆ ಉಪಯೋಗಿಸ್ತಾರೆ ಅಂತ ಹೇಳ್ತಾರೆ. ಓಕೆ, ಮನ್ ಎಮೋಷ್ನಲ್ ಆಗಿರೋದಕ್ಕಿಂತ ಆ ಸಿಚುಯೇಷನ್ಗೆ ನಿಮ್ಮ ಮನಸ್ಸಿಗಿಂತ ನಿಮ್ಮ ಅದೇ ಆ ಸಿಚುಯೇಷನ್ ಯಾವ್ದು ಸರಿ ಅದನ್ನು ಮಾಡಬೇಕಾಗತ್ತೆ. ಸೊ ಅದನ್ನು ಹೆಡ್ ಓವರ್ ಹಾರ್ಟ್ ಅಂತ ಹೇಳ್ತೀವಿ. ಬಟ್ ಕೆಲವೊಂದು ಸಲ ಹಾರ್ಟ್ ಓವರ್ ಹೆಡ್ ಮಾಡ್ತೀವಿ. ಅಂದರೆ ಅದು ತಪ್ಪು ಅಂತ ಅನ್ಸಿದ್ರೂ ಕೂಡ ಎಮೋಷ್ನಲ್ಗೋಸ್ಕರ ಅದು ಯಾವುದೋ ಒಂದು ರೀತಿಯಾಗಿ ನಮಗೆ ಅದು ಮೆಲ್ಟ್ ಆಗೋಗುತ್ತೆ, ಹಾರ್ಟ್ ಮೆಲ್ಟ್ ಆಗೋಗುತ್ತೆ. ಆವಾಗ ನಾವು ಎಮೋಷ್ನಲ್ ಕಾರಣಕ್ಕೋಸ್ಕರ ಒಂದು ಡಿಸಿಷನ್ನ ನಾವು ತಗೊಳ್ತೀವಿ. ಸೊ ಇಲ್ಲಿ ನಾವು ನೋಡ್ತಾ ಇರೋವಂಥದ್ದು, ನೀವು ಎಷ್ಟೇ ಎಮೋಷ್ನಲ್ ವ್ಯಕ್ತಿ ಆಗಿದ್ರೂ ಕೂಡ ನೀವು ಎಷ್ಟೋ ಸಲ ಆ ಒಂದು ಮೆಚುರಿಟಿ ನಿಮ್ಮಲ್ಲಿ ಇದೆ. ನಿಮ್ಮ ತಲೆ ನ ನೀವು ಏನು ಹೇಳ್ತಾರೆ ಅದಕ್ಕೆ, ತ ನಿಮ್ಮ ಹೆಡ್ ಓವರ್ ಹಾರ್ಟ್ ಡಿಸಿಷನ್ನ ನೀವು ತಗೊಳ್ತೀರ. ಓಕೆ, ಅಂದರೆ ಮೆಚೂರಿಟಿಯಿಂದ ಆ ಸಿಚುಯೇಷನ್ಗೆ ತಕ್ಕಂಗೆ ಆ ಒಂದು ಡಿಸಿಷನ್ನ ನೀವು ತಗೊಳ್ತೀರ. ಸೊ ಇಲ್ಲಿ ನಾನು ಕೇಳ್ತಾ ಇರೋವಂಥದ್ದು, ಹಾಗಾದರೆ ನನ್ನ ಯಾವ ಹಂತದಲ್ಲಿ ಇದ್ದೀನಿ, ನಾನು ಇವಾಗ ಹುಡುಕ್ತಾ ಇದ್ದೀನಿ. ಓಕೆ, ಯಾವ ಹಂತದಲ್ಲಿ ನಾನು ಇದ್ದೀನಿ ಈಗ, ಒಂದು ನನಗೆ ಲೈಫ್ ಪಾರ್ಟ್ನರ್ ಬೇಕು ಅಂದರೆ ಯಾವ ಹಂತದಲ್ಲಿ ನೀವು ಇದ್ದೀರಾ? ಸೊ ನಿಮ್ಗೆ ಯಾವುದು ಚಾಯ್ಸಸ್ ಇಲ್ಲ ಅಂತ ಇಲ್ಲ. ಓಕೆ, ಬೇಕಾದಷ್ಟು ಚಾಯ್ಸ್ ಇದೆ ನಿಮಗೆ, ಯಾರೂ ಸಿಗ್ತಾ ಇಲ್ಲ ಅಂತ ಕೂಡ ಇಲ್ಲ, ಚಾಯ್ಸ್ಗಳಿದೆ. ಆವಾಗವಾಗ ಯಾರಾದರೂ ಒಬ್ಬರು ನಿಮ್ಮ ಹಾದಿನಲ್ಲಿ ಬರ್ತಾ ಇರ್ತಾರೆ, ಸಿಗ್ತಾ ಇರ್ತಾರೆ. ಆದರೆ ನೀವು ತುಂಬ ಹೆಡ್ ಓವರ್ ಹಾರ್ಟ್ ಅಂತ ನಾನು ಹೇಳಿದ್ನಲ್ಲ, ಆ ರೀತಿಯಾಗಿ ತುಂಬ ಲೈಫ್ ಪಾರ್ಟ್ನರ್ ಎಸ್ಪೆಷಲಿ ತುಂಬ ಕೇರ್ಫುಲ್ಲಾಗಿ ನೀವು ಚೂಸ್ ಮಾಡ್ತೀರಾ. ಅಷ್ಟು ಈಸಿಯಾಗಿ ನೀವು ಸೆಟ್ಲ್ ಆಗೋದಿಲ್ಲ. ಓಕೆ, ಸೊ ಚಾಯ್ಸಸ್ ಇದ್ರೂ ಕೂಡ ನೀವು ತುಂಬ ಬ್ಯಾಲೆನ್ಸ್ ಮಾಡ್ತೀರಾ ಅದನ್ನು. ಓಕೆ, ತುಂಬ ಪ್ರಾಕ್ಟಿಕಲ್ ಮತ್ತು ಲಾಜಿಕಲ್. ಓಕೆ, ಪ್ರಾಕ್ಟಿಕಲ್ ಅಂತ ಅಂದರೆ ಕೆಲವೊಂದು ಸಲ ಈ ಈ ವ್ಯಕ್ತಿ ನನಗೆ ಸರಿ ಹೋಗ್ತಾರೆ, ಇವ್ರು ಆಗೋದಿಲ್ಲ ಅಂತ ಹೇಳಿ ತುಂಬ ಕ್ಲಿಯರ್ ಕಟ್ಟಾಗಿ ನಿಮ್ಮ ಮನಸ್ಸಲ್ಲಿ ನೀವು ಅರ್ಥ ಮಾಡ್ಕೊಂಡಿದ್ದೀರ. ಓಕೆ, ಅದು ನೆಕ್ಸ್ಟು. ಹಾಗಾದರೆ ನಿಮಗೆ ಚಾಲೆಂಜ್ ಏನು, ಚಾಲೆಂಜ್ ಏನು ಬರ್ತಾಯಿದೆ ಈ ಒಂದು ಏನು, ಯಾಕೆ ನಿಮಗೆ ಯಾವುದು ಸೆಟ್ ಆಗ್ತಾ ಇಲ್ಲ ಅಂತ ಅಂದರೆ, ಜನರು ನಿಮ್ಮನ್ನು ನೈಟ್ ಆಫ್ ಕಪ್ಸ್ ಅಂತ ಹೇಳ್ತೀವಿ. ಇಲ್ಲಿ ಈ ವ್ಯಕ್ತಿ ನೋಡ್ಬೋದು, ರೋಸ್ದು ಒಂದು ಹೂಗುಚ್ಛ ಇಟ್ಕೊಂಡು ಕೂತಿದ್ದಾನೆ. ಮತ್ತು ತುಂಬ ಈ ಹೇಗೆ ಕುದುರೆ ಇದು ಡ್ಯಾನ್ಸ್ ಮಾಡ್ತಾ ಇದೆ ಆ ರೀತಿಯಾಗಿ. ಅಂದರೆ ಒಬ್ಬರು ವ್ಯಕ್ತಿ ನಿಮ್ಮನ್ನು ಯಾರು ನೋಡಿದಾಗ ಅಷ್ಟು ಸೀರಿಯಸ್ ಇಲ್ಲ ಇವರು ಅಂದರೆ, ಒಂದು ಒಂದು ಸಂಬಂಧ ಅಂತ ಬಂದಾಗ ಓಕೆ ಅಷ್ಟು ನಿಮ್ಮ ಅಷ್ಟು ಸೀರಿಯಸ್ ಆಗಿ ನಾನು ಇವ್ರನ್ನ ಕನ್ಸಿಡರ್ ಮಾಡೋಕ್ಕಾಗಲ್ಲ, ಎಲ್ಲದನ್ನು ತುಂಬ ಲೈಟಾಗಿ ತೊಗೊಳ್ತಾರೆ ಅಂತ ಆ ಎದುರಿಗಿರೋ ವ್ಯಕ್ತಿ ನಿಮ್ಮ ಬಗ್ಗೆ ಆ ಥರ ತಿಳ್ಕೊಳ್ತಾರೆ. ಯಾಕೆ ಅಂತ ಅಂದರೆ ನಿಮಗೆ ಪ್ರೀತಿ, ಲವ್ ಅಂತ ಹೇಳ್ತೀವಲ್ಲ, ಆ ಲವ್ ಆ ಒಂದು ಮನಸ್ಥಿತಿಯಲ್ಲಿ ಇರೋ ಅಂಥದ್ದು ತುಂಬ ಒಂಥರ ಲವ್ನಲ್ಲಿ ಇರೋ ಅಂಥದ್ದು ನೀವು ನೀವಿದ್ದಾಗ ನಿಮಗೆ ಗೊತ್ತಾಗತ್ತೆ. ಅದೊಂದು ರೀತಿಯಾಗಿ ಚೆನ್ನಾಗಿರೋ ಅಂಥ ಒಂದು ಮನಸ್ಥಿತಿಯಲ್ಲಿ ನೀವು ಇರ್ತೀರ. ಓಕೆ, ಖುಷಿ ತಂದು ಕೊಡ್ತಾ ಇರತ್ತೆ. ದಿನಾಗಲೂ ಒಂಥರ ಒಂದು ರೀತಿಯಾಗಿ ಖುಷಿಯಾಗಿ ಇರ್ತೀರ ಹಾಗೆ. ಸೊ ಆ ಒಂದು ಮನಸ್ಥಿತಿಯಲ್ಲಿ ಇರೋದು ನಿಮಗೆ ಇಷ್ಟ. ಓಕೆ, ಲವ್ನಲ್ಲಿ ಲವ್ ಮಾಡೋ ಅಂಥದ್ದು ನಿಮಗೆ ಲವ್ ಅಂದರೆ ನಿಮಗೆ ಇಷ್ಟ. ಓಕೆ, ಸೊ ಆ ಮನಸ್ಥಿತಿಯಲ್ಲಿ ಇರುವಂಥದ್ದು ನಿಮಗೆ ಇಷ್ಟ. ಸೊ ಇದನ್ನು ನೋಡಿದವ್ರು ಏನು ಅಂದ್ಕೊಳ್ತಾರೆ, ಇವರು ತುಂಬ ಬರೀ ಫ್ಲರ್ಟ್ ಮಾಡ್ತಾರೆ ಅಷ್ಟೇ, ಅಷ್ಟು ಸೀರಿಯಸ್ ಇಲ್ಲ ಅಂತ ನಿಮ್ಮನ್ನು ನೋಡಿದವ್ರಿಗೆ ಅನಿಸುತ್ತೆ. ಓಕೆ, ಅದನ್ನು ನಾನಿಲ್ಲಿ ನೋಡ್ತಾ ಇದ್ದೇನೆ. ಸೊ ಅದ್ರ ಪ್ರಕಾರ ನೀವೇನಾದರೂ ನೀವು ಚೇಂಜಸ್ ಮಾಡ್ಕೊಳ್ಬೇಕು ಅಂತ ಇದ್ದರೆ, ಯಾವ್ದಾದ್ರು ಸೀರಿಯಸ್ ರಿಲೇಷನ್ಶಿಪ್ ಅಂದಾಗ ನೀವೇನಾದ್ರು ಚೇಂಜಸ್ ಮಾಡ್ಕೊಳ್ಬೇಕು ಅಂತ ಇದ್ದರೆ ಚೇಂಜಸ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟು ನಿಮಗೆ ಇನ್ನೊಂದೇನು ಅಂತ ಅಂದರೆ ಚಾಲೆಂಜ್ ಏನು ಅಂತ ನಾನು ಹೇಳ್ತಾ ಇದ್ದೇನೆ. ಇನ್ನೊಂದೇನು ಅಂತ ಅಂದರೆ, ನೀವು ನೋಡ್ತಾ ಇರೋವಂಥ ಒಂದು ವ್ಯಕ್ತಿಯಿಂದ ಅಥವಾ ಆ ಒಂದು ಸಂಬಂಧದಿಂದ ನಿಮಗೊಂದು ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಸ್ ಅಂತ ಹೇಳ್ತೀವಿ. ಅಂದರೆ ಎಲ್ಲರೂ ಒಂದೇ ಥರ ಇರೋದಿಲ್ಲ, ನೀವು ನಿಮಗೆ ಗೊತ್ತಿರ್ಬೋದು. ಓಕೆ, ಎಲ್ಲರೂ ಒಂದೇ ರೀತಿಯಾಗಿ ಇರೋದಿಲ್ಲ, ಯಾರೂ ಕೂಡ ಪರ್ಫೆಕ್ಟ್ ಇಲ್ಲ, ನೀವು ಪರ್ಫೆಕ್ಟ್ ಇಲ್ಲ, ನಾನು ಕೂಡ ಪರ್ಫೆಕ್ಟ್ ಇಲ್ಲ. ಓಕೆ, ಸೊ ನಾವು ಮೀಟ್ ಮಾಡುವಂಥ ವ್ಯಕ್ತಿ ಕೂಡ ಪರ್ಫೆಕ್ಟ್ ಇರೋದಿಲ್ಲ. ಸೊ ತುಂಬ ಹೈ ಎಕ್ಸ್ಪೆಕ್ಟೇಷನ್ಸ್ ಇದೆ ಅಂದರೆ ನೀವು ಹತ್ತು ಪಾಯಿಂಟ್ ಹಾಕ್ಕೊಂಡಿದ್ರೆ ಅವ್ರು ಈ ಥರ ಇರಬೇಕು ಅಂತ ನೀವು ಹತ್ತು ಪಾಯಿಂಟ್ ಹಾಕ್ಕೊಂಡಿದ್ರೆ ಅದರಲ್ಲಿ ಅಟ್ಲೀಸ್ಟು ಏಳರಿಂದ ಎಂಟು ಪಾಯಿಂಟ್ ಇದ್ರೂ ಕೂಡ ಅದು ಗ್ರೇಟ್. ಆ ಏಳರಿಂದ ಎಂಟು ಪಾಯಿಂಟ್ ಮೀಟ್ ಆಗ್ತಾಯಿದ್ರೂ ಕೂಡ ಗ್ರೇಟ್ ಅದು. ಯಾರೂ ಹತ್ತಕ್ಕೆ ಹತ್ತು ಅದೇ ರೀತಿಯಾಗಿ ಇರೋದಿಲ್ಲ. ಓಕೆ, ನಾವು ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ನಾವು ಹೋಗಬೇಕಾಗತ್ತೆ. ಮೋಸ್ಟ್ಲಿ ನನಗೆ ಬೇಕಾದಂಥ ವ್ಯಕ್ತಿ ಇವರೇ ಅಂತ ಯಾವಾಗ ಅನಿಸುತ್ತೆ, ಅದರ ಅದನ್ನು ನಿಮ್ಮ ಮನಸ್ಸು ಹೇಳಿದಾಗ ನೀವು ಮುಂದುವರಿಸ್ಬೇಕಾಗತ್ತೆ. ಅದೇ ರೀತಿಯಾಗಿ ಅವ್ರಿಗೂ ಕೂಡ. ಓಕೆ, ಹಾಗಾಗಿ ನಾನಿಲ್ಲಿ ನೋಡ್ತಾ ಇರೋವಂಥದ್ದು ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಸ್ ಇದೆ ನಿಮಗೆ ಸ್ವಲ್ಪ. ಓಕೆ, ಈ ವ್ಯಕ್ತಿಯಿಂದ ಅದಿರಬೇಕು, ಇದಿರಬೇಕು, ಹೀಗಿರಬೇಕು, ಹಾಗಿರಬೇಕು. ಹಾಗಾಗಿ ಬಂದಿದ್ದು ಸಂಬಂಧಗಳೆಲ್ಲ ಏನಾಗ್ತಾಯಿದೆ, ಅದು ಯಾವುದು ಮ್ಯಾಚ್ ಆಗ್ತಾಯಿಲ್ಲ ಅಥವಾ ನಿಲ್ತಾ ಇಲ್ಲ, ತುಂಬ ದಿನ ನಿಲ್ತಾ ಇಲ್ಲ. ಸ್ವಲ್ಪ ದಿನ ಆದಮೇಲಿಂದ ಇಲ್ಲ ಇಲ್ಲ ಇವ್ರು ನಂಗೆ ಸರಿ ಹೋಗಲ್ಲ ಅಂಥೇಳಿ ಅನಿಸ್ತಾ ಇದೆ ನಿಮಗೆ. ಸೊ ಸ್ವಲ್ಪ ಮಟ್ಟಿಗೆ ನೀವು ಅದರ ಬಗ್ಗೆ ನೀವು ಯೋಚನೆ ಮಾಡಬೇಕಾಗತ್ತೆ. ತುಂಬ ಹೈ ಎಕ್ಸ್ಪೆಕ್ಟೇಷನ್ಸ್ ಯಾರಿಂದನೂ ಇಟ್ಕೊಳ್ಬೇಡಿ. ಓಕೆ, ನಾನು ಹೇಳಿದ್ನಲ್ಲ, ಹತ್ತು ಪಾಯಿಂಟ್ ಇದ್ದರೆ ಅದರಲ್ಲಿ ಏಳರಿಂದ ಎಂಟು ಪಾಯಿಂಟು ಕೂಡ ನಿಮಗೆ ಮ್ಯಾಚ್ ಆಗ್ತಾಯಿದ್ರೆ ಅದು ಗ್ರೇಟ್. ಯಾರು ಕೂಡ ಪರ್ಫೆಕ್ಟ್ ಇರೋದಿಲ್ಲ. ಓಕೆ, ಸೊ ಅದು ನಿಮ್ಮ ಚಾಲೆಂಜ್ ಬರ್ತಾ ಇರೋದು.
ಇನ್ನೊಂದು, ಆ ವ್ಯಕ್ತಿ ನೀವು ಯಾರನ್ನ ಮೀಟ್ ಮಾಡ್ತೀರಾ ಅವರು ನಿಮ್ಮ ಬಗ್ಗೆ ಏನು ಆಕ್ಸೆಪ್ಟ್ ಮಾಡಬೇಕು, ಯಾತಕ್ಕೋಸ್ಕರ ಇದು ಮುರಿದು ಬೀಳ್ತಾ ಇದೆ, ಯಾತಕ್ಕೆ ಒಪ್ಕೊಳ್ತಾ ಇಲ್ಲ ಅಂತಂದರೆ, ನಿಮಗೆ ಹಳೆ ಸಂಬಂಧಗಳು ಈ ನಡುವೆ ನಿಮ್ಗೆ ಗೊತ್ತಿರ್ಬೋದು, ಬೇಕಾದಷ್ಟು ಒಂದು ಯಾರೂ ಕೂಡ ಫಸ್ಟ್ ಟೈಮ್ ಅಂತ ಆ ಎಕ್ಸ್ಪೆಕ್ಟೇಷನ್ಸ್ ಇರೋದಿಲ್ಲ. ಕೆಲವೊಂದು ಸಲ ಮೀಟ್ ಮಾಡಿರ್ತಾರೆ, ಅದು ಯಾತೋ ಯಾವುದೋ ಒಂದು ರೀತಿ ಅದು ಮುಂದುವರೆದಿರೋದಿಲ್ಲ. ಸೊ ನೀವು ನಾವು ನಿಮ್ಮ ಹಳೆ ಸಂಬಂಧಗಳೇನಿದೆ ಅದು ನಿಮ್ಮ ಮನಸ್ಸಲ್ಲಿ ಯಾವಾಗಲೂ ಕೂಡ ಅದು ಕಾಡ್ತಾ ಇದೆ. ಇವತ್ತಿನ ದಿನದವರೆಗೂ ಕೂಡ ಅದು ಹಳೆಯ ಸಂಬಂಧದ ಒಂದು ಗುಡ್ ಮೆಮೊರೀಸ್ ಅಂತ ಏನು ಹೇಳ್ತೀವಿ, ಮರೆಯೋಕ್ಕಾಗೋದಿಲ್ಲ ನಿಜ. ಆದರೆ ನಿಮ್ಮನ್ನು ಮೀಟ್ ಮಾಡೋಕ್ಕೆ ಬರುವಂಥ ವ್ಯಕ್ತಿ ನೀವು ಹಳೆಯ ಸಂಬಂಧದ ಬಗ್ಗೆ ಆ ರೆಫರೆನ್ಸ್ನ ನೀವು ನೋಡ್ತಾ ಇದ್ದೀರಾ. ಯಾವಾಗಲೂ ಒಂದು ಕಂಪ್ಯಾರಿಸನ್ ಇರ್ಬೋದು, ಅವ್ರು ಆ ಥರ ಇದ್ದರು ಇವ್ರು ಆ ಥರ ಇಲ್ಲ, ಅವ್ರು ಆ ಥರ ಇದ್ದರು ಇವ್ರು ಈ ಥರ ಇದ್ದಾರೆ ಅಂತ ಹೇಳಿ ಆ ಥರ ಒಂದು ಕಂಪ್ಯಾರಿಸನ್ ಮಾಡಿದಾಗ ಇವಾಗ ನಿಮ್ಮ ಜೊತೆ ಇರೋಂಥ ವ್ಯಕ್ತಿಗೆ ಅದು ಖಂಡಿತವಾಗ್ಲೂ ಇಷ್ಟ ಆಗೋದಿಲ್ಲ. ನೀವೇ ಅವ್ರ ಜಾಗದಲ್ಲಿ ನಿಂತು ನೋಡಿ. ಓಕೆ, ಒಂದು. ಇನ್ನೊಂದೇನು ಅಂತ ಅಂದರೆ, ಹಳೆ ಮೆಮೊರೀಸು ಅದನ್ನು ಪೂರ್ತಿಯಾಗಿ ನಾವು ಅಳಿಸೋದಕ್ಕೆ ಖಂಡಿತವಾಗ್ಲೂ ಆಗೋದಿಲ್ಲ. ಬಟ್ ಆದರೆ ಹೊಸ ವ್ಯಕ್ತಿ ಯಾರು ಬರ್ತಾರೆ ನಿಮ್ಮ ಜೀವನದಲ್ಲಿ ಅವ್ರಿಗೆ ಅದು ಅನ್ಕಂಫರ್ಟಬಲ್ ಆಗಬಾರ್ದು, ಹೌದಲ್ವಾ? ಅದನ್ನು ಅವರು ಅಕ್ಸೆಪ್ಟ್ ಮಾಡ್ಕೊಳ್ಳೋ ಅಂಥ ವ್ಯಕ್ತಿ ನಿಮಗೆ ಸಿಗಬೇಕು. ಸೊ ಇದು ನಾನು ಅದನ್ನು ಆ ಒಂದು ಮೆಮೊರಿ ಅಥವಾ ನಿಮ್ಮ ಹಳೇ ಏನು ಒಳ್ಳೆಯ ಸಮಯನ ನೀವು ಕಳೆದಿದ್ದೀರಾ ಅದು ನಿಮ್ಮ ಮನಸ್ಸಲ್ಲಿದೆ ಖಂಡಿತ. ಓಕೆ, ಅದು ಅದನ್ನು ಕ ನೀವು ಬಿಟ್ಟುಕೊಡೋದಕ್ಕೆ ಆಗೋದೂ ಇಲ್ಲ. ಓಕೆ, ನಿಮ್ಮ ಜೀವನ ಪರ್ಯಂತ ಒಳ್ಳೊಳ್ಳೆ ಮೆಮೊರೀಸ್ ಏನಿದೆ ಅದು ಖಂಡಿತವಾಗ್ಲೂ ಇರುತ್ತೆ. ಬಟ್ ನಿಮಗೆ ಸಿಗುವಂಥ ವ್ಯಕ್ತಿ ಆ ಒಂದು ನಿಮ್ಮ ಈ ಒಂದು ಸೈಡ್ ಇದೆಯಲ್ಲ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಂಥ ಒಬ್ಬ ಒಬ್ಬ ವ್ಯಕ್ತಿ ಬರಬೇಕು. ಓಕೆ, ಏಕೆಂದರೆ ಅದೇ ಒಂದು ಕಾರಣದಿಂದ ಬಹಳಷ್ಟು ಅದು ಬಿಟ್ಟೋಗ್ತಾ ಇದೆ. ಇನ್ನೊಂದೇನು ಅಂತ ಅಂದರೆ, ನಿಮಗೆ ಪ್ರಾಣಿಗಳು ಇಷ್ಟ ಇರ್ಬೋದು, ಸಾಕು ಪ್ರಾಣಿ ನಾಯಿ ಇರ್ಬೋದು, ಯಾವುದೊಂದು ಸಾಕು ಪ್ರಾಣಿಗಳು ನಿಮಗೆ ತುಂಬ ಇಷ್ಟ ಇರ್ಬೋದು. ಸೊ ನಿಮಗೆ ಸಿಗುವಂಥ ವ್ಯಕ್ತಿ ಎಲ್ಲರಿಗೂ ಇಷ್ಟ ಆಗತ್ತೆ ಅಂತ ಇಲ್ಲ, ಬಟ್ ನೀವು ತುಂಬ ಅದಕ್ಕೆ ಅಟ್ಯಾಚ್ಮೆಂಟ್ ಇದೆ ನಿಮ್ಮ ಸಾಕು ಪ್ರಾಣಿ, ಬ ಈ ಮನೆಯಲ್ಲಿ ನಾಯಿ ಇರ್ಬೋದು, ಆ ರೀತಿಯಾಗಿ. ಸೊ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋವಂಥ ಒಬ್ಬ ವ್ಯಕ್ತಿ ನಿಮಗೆ ಸಿಗಬೇಕು. ಓಕೆ, ಅದು ಕೂಡ ಒಂದು ಚಾಲೆಂಜ್. ಸೊ ಒಂದು ನಿಮ್ಮ ಕಡೆಯಿಂದ, ಒಂದು ಅವ್ರ ಕಡೆಯಿಂದ. ಓಕೆ, ಸೊ ಅಂಥ ವ್ಯಕ್ತಿ ಅದು ಒಂದು ನಿಮಗೆ ಅಕ್ಸೆಪ್ಟೆನ್ಸ್, ಆ ಒಂದು ಆ ವ್ಯಕ್ತಿ ಅದನ್ನು ಅಕ್ಸೆಪ್ಟ್ ಮಾಡೋದಕ್ಕೆ ರೆಡಿ ಇರಬೇಕು.
ಹಾಗಾದರೆ ನಿಮ್ಮಲ್ಲಿ ನೀವು ಏನನ್ನ ನೀವು ಬಿಟ್ಕೊಡ್ಬೇಕಾಗತ್ತೆ, ಯಾವುದು ನಿಮಗೆ ತಡೆಗಟ್ತಾ ಇದೆ? ಓಕೆ, ಬ್ಲಾಕ್ಸ್ ಅಂತ ಹೇಳ್ತೀವಿ. ಕೆಲವೊಂದು ಸಲ ನಮ್ಮ ಮೆಂಟಲ್ ಬ್ಲಾಕ್ ಅಥವಾ ಏನೋ ಒಂದು ನಾವು ಬ್ಲಾಕ್ ಹಾಕ್ಕೊಂಡಿರ್ತೀವಿ, ನಮಗೆ ಗೊತ್ತಿರೋದಿಲ್ಲ ಅದು ಯಾಕೆ ಆಗ್ತಾಯಿಲ್ಲ, ನನಗೆ ನನಗೆ ಅದು ಯಾಕೆ ಸಿಗ್ತಾ ಇಲ್ಲ, ನನಗೆ ಯಾಕೆ ಆಗ್ತಾಯಿಲ್ಲ ನನ್ನ ಜೀವನದಲ್ಲಿ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ನಾವು ಮೆಂಟಲ್ ಬ್ಲಾಕ್ಸು ಭಾಳಷ್ಟು ಹಾಕ್ಕೊಂಡಿರ್ತೀವಿ. ಸೊ ಇಲ್ಲಿ ಕೂಡ ಆ ಬ್ಲಾಕ್ ನಿಮ್ಮಲ್ಲಿ ನೀವು ಏನು ಬಿಟ್ಕೊಡ್ಬೇಕು, ಸ್ವಲ್ಪ ಅದನ್ನು ಲೂಸ್ ಮಾಡಬೇಕು, ಸ್ವಲ್ಪ ಅದನ್ನು ಬಿಟ್ಕೊಡ್ಬೇಕು ಅಂತ ಅಂದರೆ ಇಲ್ಲಿ ಕ್ವೀನ್ ಆಫ್ ಕಪ್ಸ್ ಅಂತ ಇದೆ. ಓಕೆ, ಏನು ಅಂತ ಅಂದರೆ ನಾನಿಲ್ಲಿ ನೋಡ್ತಾ ಇರೋದು, ನಿಮ್ಗೆ ಯಾರು ತುಂಬ ಇಷ್ಟವಾದಾಗ, ಓಕೆ, ತುಂಬ ಯಾರು ಇಷ್ಟವಾದಾಗ ಅವ್ರ ಮೇಲೆ ತುಂಬ ಒಂಥರ ಡಿಪೆಂಡ್ ಆಗ್ತೀರ. ಓಕೆ, ತುಂಬ ಡಿಪೆಂಡ್ ಆಗ್ತೀರ. ಮತ್ತು ಇಂಗ್ಲೀಷ್ನಲ್ಲಿ ಕ್ಲಿಂಗಿ ಅಂತ ಹೇಳ್ತೀವಿ, ಅಥವಾ ಅಂಟ್ಕೊಂಡಿರೋದು, ಯಾವಾಗಲೂ ಜೊತೆ ಜೊತೆಯಾಗಿರಬೇಕು, ಯಾವಾಗಲೂ ಒಂಥರ ಕ್ಲಿಂಗ್ ಹೀಗೆ ಎಲ್ಲಿ ಹೋದ್ರೂ ಜೊತೆಗಿರಬೇಕು, ಪಕ್ಕದಲ್ಲಿರಬೇಕು, ಆ ಥರ ಒಂಥರ. ಓಕೆ, ಸೊ ಆ ಒಂದು ಇದು ಅದು ಯಾರಿಗೂ ಇಷ್ಟ ಆಗೋದಿಲ್ಲ. ಎಸ್ಪೆಷಲಿ ಈ ಈಗಿನ ಕಾಲದಲ್ಲಿ ಸ್ಪೇಸ್ ಬೇಕು ಅಂತ ಹೇಳ್ತಾರೆ. ನಾವಿಬ್ಬರೂ ಪ್ರೀತಿಸ್ತೀವಿ ನಿಜ, ಆದರೆ ನಿನಗೆ ನಿಮ್ಮದಾದಂಥ ಒಂದು ಸ್ಪೇಸ್ ಇರುತ್ತೆ, ಅವ್ರಿಗೆ ಅವ್ರದ್ದಾದಂಥ ಒಂದು ಸ್ಪೇಸ್ ಇರುತ್ತೆ. ಅಂದರೆ ಆ ಟೈ ಯಾವಾಗ್ಲೂ ಹಾಗೆ ತುಂಬ ಡಿಪೆಂಡ್ ಆಗ್ತಾಯಿದ್ರೆ ಕೆಲವೊಬ್ಬರಿಗೆ ಅದು ಇಷ್ಟ ಆಗೋದಿಲ್ಲ. ಓಕೆ, ಈಗ ನಾವು ಬೆಳೆದಾಗ ಬೆಳಿಬೇಕಾದ್ರೆ ನಮ್ಮ ತಂದೆ ತಾಯಿ ಮೇಲೆ ತುಂಬ ಡಿಪೆಂಡ್ ಆಗಿರ್ತೀವಿ. ಎಷ್ಟೋ ಸಲ ಇಂಡಿಪೆಂಡೆಂಟಾಗಿ ನಾವು ಕೆಲಸಗಳನ್ನ ಮಾಡೋದನ್ನು ಎಷ್ಟೋ ವರ್ಷ ಆದರೂ ನಾವು ಕಲ್ತಿರೋದಿಲ್ಲ. ಎಲ್ಲದಕ್ಕೂ ಎನಿವೇ ನಮ್ಮ ಪೇರೆಂಟ್ಸ್ ಇದ್ದಾರಲ್ಲ, ಎನಿವೇ ನಮ್ಮ ಜೊತೆಯಲ್ಲಿ ಸಿಬ್ಲಿಂಗ್ಸ್ ಅಂದರೆ ತ ಅಣ್ಣ ತಮ್ಮ ತಂಗಿ ಇರ್ಬೋದು, ಎನಿವೇ ಅವ್ರುಗಳಿದ್ದಾರಲ್ಲ ಅಂಥೇಳಿ ಯಾವಾಗಲೂ ಡಿಪೆಂಡ್ ಆಗ್ತಾ ಇರ್ತೀವಿ. ಸೊ ನಾವು ಈ ಒಂದು ನಾವೇ ಒಂದು ಸಂಬಂಧದಲ್ಲಿ ಹೋಗೋ ಇರುವಂಥ ಒಂದು ಸಂದರ್ಭ ಬಂದಾಗ, ನಮ್ಮ ಒಂದು ವಯಸ್ಸಲ್ಲಿ ಆ ಆ ಸಂದರ್ಭ ಬಂದಾಗ ಅದೇ ಒಂದು ಕ್ಯಾರೆಕ್ಟರಿಸ್ಟಿಕ್ ಅಲ್ಲಿನೂ ಕೂಡ ಇರುತ್ತೆ, ತುಂಬ ಡಿಪೆಂಡ್ ಆಗೋದು. ಓಕೆ, ಅವರಿಲ್ದೇ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ, ಮತ್ತು ಎಲ್ಲದಕ್ಕೂ ಅವ್ರ ಜೊತೆಗೆ ಎಲ್ಲಿದೆಯಾ, ಏನು ಮಾಡ್ತಾಯಿದೆಯಾ, ಪ್ರತಿಯೊಂದು ಹಂತ ಹಂತವಾಗ್ಲೂ ಫೋನ್ ಮಾಡಿ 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 ಕೇಳ್ತಾ ಇರೋದು, ಆ ಥರ. ಸೊ ಅವಾಗ ಏನಾಗುತ್ತೆ, ಅವ್ರಿಗೆ ಅಷ್ಟು ಕೆಲವು ಬಹಳಷ್ಟು ವ್ಯಕ್ತಿಗಳಿಗೆ ಆ ಸ್ಪೇಸ್ ಇಲ್ಲ, ನನಗೆ ಆ ಫ್ರೀಡಮ್ ಇಲ್ಲ ಅಂತ ಅನಿಸುತ್ತೆ, ಹೌದಲ್ವಾ? ಸೊ ಆ ಒಂದು ವ್ಯಕ್ತಿತ್ವ ನಿಮ್ಮಲ್ಲಿ ಇರ್ಬೋದು. ಓಕೆ, ಸೊ ಅದನ್ನು ಸ್ವಲ್ಪ ಅದನ್ನು ಕಮ್ಮಿ ಮಾಡ್ಕೊಳ್ಳಿ. ನಿಮಗಾದ್ರೂ ಕೂಡ ಆ ಸ್ಪೇಸ್ ಬೇಕಾಗತ್ತೆ, ಅವ್ರಿಗಾದ್ರೂ ಕೂಡ ಅದು ಸ್ಪೇಸ್ ಬೇಕಾಗತ್ತೆ. ಸೊ ಈ ಒಂದು ವ್ಯಕ್ತಿತ್ವ ನಿಮ್ಮಲ್ಲಿ ಇದ್ದರೆ ಅದನ್ನು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಇನ್ನೊಂದೇನು ಅಂತ ಅಂದರೆ, ನೀವು ತೋರಿಸ್ಕೊಳ್ದೇ ಇದ್ರೂ ಕೂಡ ಯಾವಾಗ ಯಾರಾದರೂ ತುಂಬ ಇಷ್ಟ ಆಗ್ತಾ ಇದ್ದಾರೆ, ಒಂದು ಡಿಪೆಂಡ್ ಆಗೋದು, ಇನ್ನೊಂದು ತುಂಬ ಸೆನ್ಸಿಟಿವ್, ಓವರ್ ಸೆನ್ಸಿಟಿವ್, ತುಂಬ ಓವರ್ ಸೆನ್ಸಿಟಿವ್ ಅಂದರೆ ಚಿಕ್ಕ ಚಿಕ್ಕ ಮಾತುಗೂ ತುಂಬ ಬೇಜಾರು ಮಾಡ್ಕೊಳ್ಳೋದು, ಅಥವಾ ಚಿಕ್ಕ ಚಿಕ್ಕ ಮಾತುಗೂ ಒಂಥರ ಕೋಪ ಮಾಡ್ಕೊಳ್ಳೋದು, ಸೆನ್ಸಿಟಿವ್ ಅಂದರೆ ಮಾತು ಬಿಟ್ಬಿಡೋದು, ಮತ್ತು ಆಮೇಲಿಂದ ಸಾರಿ ಹೇಳೋದು. ಸೊ ಹಾಗಾಗಿ ಒಂದು ಸಣ್ಣ ಸಣ್ಣ ವಿಷಯಕ್ಕೂ ಕೂಡ ಆ ಥರ ಮಾಡೋಕ್ಕೆ ಶುರು ಮಾಡಿದ್ರೆ ಏನಾಗುತ್ತೆ, ಅದು ಹೊಸದ್ರಲ್ಲಿ ಚೆನ್ನಾಗಿದ್ರೂ ಕೂಡ ಆಮೇಲಿಂದ ಅದೇನಾಗುತ್ತೆ, ಹಳಸ್ತಾ ಅದು ಬರುತ್ತೆ, ಇನ್ನೊಬ್ಬರಿಗೆ ಅದು ಇರಿಟೇಟ್ ಆಗೋಕ್ಕೆ ಶುರುವಾಗುತ್ತೆ. ಸೊ ಆ ಒಂದು ಇದು ಕೂಡ ಇಲ್ಲಿ ನೆಗೆಟಿವ್ ಒಂದು ಕ್ಯಾರೆಕ್ಟರಿಸ್ಟಿಕ್ ನಿಮ್ಮಲ್ಲಿ ಇರಬಹುದು. ಎಲ್ಲರಿಗೂ ಇದು ಅನ್ವಯಿಸೋದಿಲ್ಲ, ಬಟ್ ಅದಿದ್ದರೆ, ಓವರ್ ಸೆನ್ಸಿಟಿವ್ ಆಗಿದ್ದರೆ ಅದನ್ನು ಕೂಡ ನೀವು ಸ್ವಲ್ಪ ಕಮ್ಮಿ ಮಾಡಿಕೊಂಡ್ರೆ ಒಳ್ಳೆಯದು. ಇದೊಂದು ಕಾರಣಕ್ಕೆ ನಿಮಗೆ ಈ ಸಂಬಂಧಗಳಲ್ಲಿ ವರ್ಕೌಟ್ ಆಗ್ತಾ ಇಲ್ಲ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೇನೆ. ಓಕೆ, ಸೊ ಹಾಗಾದರೆ ಬೆಸ್ಟ್ ವೇ ಏನು, ಹೇಗೆ ಅಪ್ರೋಚ್ ಮಾಡೋದು, ಹೇಗೆ ನನಗೆ ಒಂದು ವ್ಯಕ್ತಿ, ಒಳ್ಳೆಯ ವ್ಯಕ್ತಿ ನನ್ನ ಜೀವನ ಸಂಗಾತಿ ನನಗೆ ಸಿಗ್ತಾರೆ ಅನ್ನೋ ಹಾಗಿದ್ರೆ ಇಲ್ಲಿ ಹರ್ಮೆಟ್ ಅಂತ ಹೇಳಿ ಇದೆ. ಹರ್ಮೆಟ್ ಅಂತ ಅಂದರೆ ಇಲ್ಲಿ ನೋಡಿ ಹೇಗೆ ಈ ವ್ಯಕ್ತಿ ಒಬ್ಬರೇ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ದಾರೆ. ಸೊ ಆ ಥರ ನೀವು ತುಂಬ ಟೆನ್ಷನ್ ಮಾಡ್ಕೊಳ್ಬೇಡಿ. ಓಕೆ, ಯಾ ಯಾವುದೂ ಆಗ್ತಾಯಿಲ್ಲ, ನನಗೆ ಯಾವುದೂ ವರ್ಕೌಟ್ ಆಗ್ತಾಯಿಲ್ಲ, ಯಾರೂ ಸಿಗ್ತಾ ಇಲ್ಲ ಅಂತ ಹೇಳಿ ಟೆನ್ಷನ್ ಮಾಡ್ಕೊಳ್ಬೇಡಿ. ಹರ್ಮೆಟ್ ಅಂತ ಅಂದರೆ ಒಂದೊಂದು ಸಲ ನಾವು ಸುಮ್ಮನೆ ಕೂತ್ಕೊಂಡು ಎಲ್ಲದನ್ನು ಒಂದು ಸೈಡ್ಗೆ ಇಟ್ಬಿಟ್ಟು ಸುಮ್ಮನೆ ಕೂತ್ಕೊಂಡು ಇಂಟ್ರೋಸ್ಪೆಕ್ಷನ್ ಮಾಡಬೇಕಾಗತ್ತೆ. ಇಂಟ್ರೋಸ್ಪೆಕ್ಷನ್ ಅಂತ ಅಂದರೆ ಯಾಕೆ ನನ್ನ ನಾ ಯಾಕೆ ಯಾವುದೂ ವರ್ಕೌಟ್ ಆಗ್ತಾಯಿಲ್ಲ, ಅಥವಾ ಯಾರು ನನ್ನ ಜೀವನದಲ್ಲಿ ಬಂದ್ರೂ ಕೂಡ ಯಾಕೆ ಅವರು ಉಳ್ಕೊಳ್ತಾ ಇಲ್ಲ, ನನ್ನಲ್ಲಿ ಏನು ಕೊರತೆ ಇದೆ, ನನ್ನಲ್ಲಿ ಏನು ತಪ್ಪಿದೆ, ಓಕೆ, ಅದನ್ನು ಇಂಟ್ರೋಸ್ಪೆಕ್ಷನ್ ಅಂತ ಹೇಳ್ತೀವಿ. ಸ್ವಲ್ಪ ಮಟ್ಟಿಗೆ ನಾವು ಪರ್ಫೆಕ್ಟ್, ನಾ ಹೇಳಿದ್ನಲ್ವ, ನಾನು ಪರ್ಫೆಕ್ಟ್, ನಾವು ಪರ್ಫೆಕ್ಟ್ ಇರೋದಿಲ್ಲ. ಆದರೆ ಕೆಲವು ಎಷ್ಟೋ ಸಲ ಸಂಬಂಧಗಳನ್ನ ನಾವು ಅಡ್ಜಸ್ಟ್ ಮಾಡಿಕೊಳ್ಳೇಬೇಕಾಗತ್ತೆ. ಹಾಗಾಗಿ ಆ ಒಂದು ಪಾಸ್ ಪಾಸ್ ಅಂತ ಹೇಳಿದ್ರೆ ಇದೆಲ್ಲದನ್ನು ಅಷ್ಟೊಂದು ಯೋಚ ಯೋಚನೆ ಮಾಡ್ದೇನೆ, ಓಕೆ, ಸ್ವಲ್ಪ ಹೊತ್ತು ಸ್ವಲ್ಪ ದಿನಗಳ ಮಟ್ಟಿಗೆ ನೀವು ಅದಕ್ಕೆಲ್ಲ ಒಂದು ಸ್ಟಾಪ್ ಪಾಸ್ ಮಾಡಿಬಿಟ್ಟು ಸ್ವಲ್ಪ ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿ. ಓಕೆ, ಈ ಯೋಚನೆ ಮಾಡಿ. ನಾನು ಹೇಳಿದ್ನಲ್ಲ, ಕೆಲವೊಂದರಲ್ಲಿ ನೀವು ಸ್ವಲ್ಪ ಮಟ್ಟಿಗೆ ಕಮ್ಮಿ ಮಾಡಿಕೊಂಡ್ರೆ ಅದು ನಿಮಗೆ ಒಳ್ಳೆಯದು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಒಬ್ಬ ವ್ಯಕ್ತಿ ನಿಮ್ಮನ್ನು ಹೇಗೆ ನೋಡ್ತಾ ಇದ್ದಾರೆ ಅದ್ರ ಬಗ್ಗೆ ಕೂಡ ನೀವು ಯೋಚನೆ ಮಾಡಬೇಕಾಗತ್ತೆ. ಓಕೆ, ಸಂಬಂಧಗಳು ಹಾಗೆ ಬೆಳೆಯೋದಿಲ್ಲ. ಅವರು ಅಡ್ಜಸ್ಟ್ ಮಾಡಿಕೊಂಡ್ರು ಕೂಡ ಕೆಲವೊಂದು ಸಲ ಅವರು ಕೂಡ ಅವರ ಒಂದು ಬಿಹೇವಿಯರ್ ಏನಿದೆ ಬದಲಾಯಿಸ್ಕೋಬೇಕಾಗತ್ತೆ. ನೀವು ಕೂಡ ಬಿಹೇವಿಯರ್ ಬಿಹೇವಿಯರ್ ಏನಿದೆ ಅದನ್ನು ನೀವು ಅಡ್ಜಸ್ಟ್ ಮಾಡ್ಕೊಂಡು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ಕೂಡ ನಾನು ಹೇಳ್ತಾ ಇರೋದು ಹರ್ಮಿಟ್ ಮೋಡ್ ಅಂತ ಅಂದರೆ ಸ್ವಲ್ಪ ಸುಮ್ಮನೆ ಕೂತ್ಕೊಂಡು ಈ ಇಂಟ್ರೋಸ್ಪೆಕ್ಷನ್ ಮಾಡಬೇಕು. ಯಾಕಿದೆಲ್ಲ ಆಗ್ತಾಯಿಲ್ಲ, ಎಲ್ಲಿ ತಪ್ಪಾಯಿತು, ಎಲ್ಲಿ ನಾನು ಸರಿ ಮಾಡ್ಕೊಳ್ಬೋದಿತ್ತು. ಸೊ ಅದೆಲ್ಲ ನೀವು ಅರ್ಥ ಮಾಡಿಕೊಂಡ್ರೆ ನಿಮಗೆ ಅದು ಒಳ್ಳೆಯದು ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದೆ. ಓಕೆ, ಸೊ ಇನ್ನೊಂದೇನು ಅಂತ ಅಂದರೆ, ಈ ಕೆಲವೊಬ್ಬರು ನಿಮ್ಮನ್ನು ತುಂಬ ಹಗುರವಾಗಿ ತಗೊಳ್ತಾರೆ, ರಿಲೇಷನ್ಶಿಪ್ನ ಹಗುರವಾಗಿ ತಗೊಳ್ತಾರೆ ಅಂತ ಕೆಲವೊಬ್ರು ಅಂದ್ಕೊಳ್ತಾರೆ ಅಂತ ಹೇಳಿದ್ನಲ್ವ. ಸೊ ಹಾಗಾಗಿ ನಿಮಗೆ ರಿಯಲಿ ನಿಮ್ಮ ಒಂದು ಜೀವನದಲ್ಲಿ ನೀವು ಸೆಟ್ಲ್ ಆಗಬೇಕು, ಮದುವೆ ಆಗಬೇಕು ಅಂತ ನಿಮಗೆ ಇದ್ದರೆ ಯಾವಾಗಲೂ ಆ ವ್ಯಕ್ತಿಯ ಜೊತೆ ಒಂದು ಸ್ಪಿರಿಚುವಲ್ ಕನೆಕ್ಷನ್ ಅಂತ ಹೇಳ್ತೀವಿ. ಓಕೆ, ಸ್ಪಿರಿಚುವಲ್ ಕನೆಕ್ಷನ್ ಅಂತ ಅಂದರೆ ನಿಮ್ಗೆ ಅವ್ರನ್ನ ಮೀಟ್ ಮಾಡಿದಾಗ ಇವರೇ ನನಗೆ ಸರಿ, ಇದೆಲ್ಲ ಬಿಟ್ಬಿಡಿ. ಓಕೆ, ಆದರೆ ಏನೋ ಒಂದು ಮನಸ್ಸಲ್ಲಿ ನಿಮಗೆ ಅನಿಸತ್ತೆ ಇವರೇ ನಮಗೆ ಸರಿ. ಓಕೆ, ಯಾವುದೋ ನನ್ನ ನಾನೇನು ಹೇಳದೇ ಇದ್ರೂ ಕೂಡ ಅವರು ನನ್ನ ಮನಸ್ಸಲ್ಲಿ ಏನಿದೆ ಅಂತ ಅರ್ಥ ಮಾಡ್ಕೊಳ್ತಾರೆ, ಯಾವುದೋ ಹೋದ ಜನ್ಮದ ಕನೆಕ್ಷನ್ ಇರ್ಬೋದು ಅಂತ ಹೇಳಿ ಕೆಲವೊಂದು ಸಲ ಒಬ್ಬರನ್ನ ಮೀಟ್ ಮಾಡಿದಾಗ ಅನಿಸುತ್ತೆ. ಅದನ್ನು ನಾವು ಸ್ಪಿರಿಚುವಲ್ ಲವ್ ಅಂತ ಹೇಳ್ತೀವಿ. ಅಂದರೆ ಇದೆಲ್ಲ ಬರೀ ಮೇಲ್ನೋಟಕ್ಕಲ್ಲ, ಅವ್ರು ಚೆನ್ನಾಗಿರ್ಬೋದು, ನಿಮ್ಮ ಕಣ್ಣಿಗೆ ಚೆನ್ನಾಗಿ ಕಾಣಿಸ್ಬೋದು, ತುಂಬ ಸುಂದರವಾಗಿರ್ಬೋದು, ಇಲ್ಲದೇ ಇರ್ಬೋದು, ಅದೆಲ್ಲ ಸರಿ. ಆದರೆ ಮನಸ್ಸಿಂದ ಮನಸ್ಸು ಕನೆಕ್ಟ್ ಆಗುತ್ತಲ್ಲ, ಅದನ್ನು ನಾವು ಸ್ಪಿರಿಚುವಲ್ ಲವ್ ಅಂತ ಹೇಳ್ತೀವಿ. ಆ ಒಂದು ಸ್ಪಿರಿಚುವಲ್ ನಾವು ಲವ್ ನಿಮಗೆ ಖಂಡಿತವಾಗ್ಲೂ ಕಾಣುತ್ತೆ. ಇದೆಲ್ಲ ಮೇಲ್ನೋಟಕ್ಕೆ ಬ್ಯೂಟಿ ಇರೋವಂಥದ್ದು ಬಿಟ್ಟು ಆ ಒಂದು ಸ್ಪಿರಿಚುವಲ್ ಲವ್ ನಿಮಗೆ ಖಂಡಿತವಾಗ್ಲೂ ಅದು ಕಾಣಿಸುತ್ತೆ. ಓಕೆ, ಸೊ ಅದಕ್ಕೆ ನೀವು ಸ್ವಲ್ಪ ಟೈಮ್ ಕೊಡಬೇಕು. ಅದು ಯಾವಾಗ ಅಂತ ಅಂದರೆ ಕೆಲವೊಂದು ಬದಲಾವಣೆಗಳು ನೀವು ಮಾಡಿಕೊಂಡಾಗ ನೀವು ಆ ಬ್ಲಾಕ್ಸ್ಗಳಿದೆಯಲ್ಲ ಅದನ್ನೆಲ್ಲ ತೆಗೆದು ಸ್ವಲ್ಪ ಓಪನ್ ಆಗಿ, ಅಂದರೆ ಅಕ್ಸೆಪ್ಟ್ ಮಾಡ್ಕೊಳ್ಳೋ ರೀತಿಯಾಗಿ ನೀವು ಕೂಡ ಇರಬೇಕು, ಅವರು ಕೂಡ ಕೆಲವೊಂದು ನಿಮ್ಮ ಬಗ್ಗೆ ಏನಿದೆ ಅಕ್ಸೆಪ್ಟ್ ಮಾಡ್ಕೊಳ್ಳೋ ಹಾಗೆ ಇರಬೇಕು. ಸೊ ಇಲ್ಲಿ ನಾನು ನೋಡ್ತಾ ಇರೋಂಥದ್ದು ನೀವು ಖುಷಿಯಾಗಿ ಇರಿ. ನೋಡಿ, ಈ ವ್ಯಕ್ತಿ ಹೇಗೆ ನಗ್ನಗ್ತಾ ಇದ್ದಾರೆ. ಓಕೆ, ಯಾವುದೇ ಯೋಚನೆ ಇಲ್ಲದೇ ನಗ್ನಗ್ತಾ ಇದ್ದಾರೆ. ಸೊ ಆ ರೀತಿಯಾಗಿ ನೀವು ಖುಷಿಯಾಗಿರಿ, ನಗ್ನಗ್ತಾ ಇರಿ, ನಿಮಗೆ ಆ ಒಂದು ಸ್ಪಿರಿಚುವಲ್ ಲವ್ ನಿಮ್ಮ ಕಡೆಗೆ ಬರುತ್ತೆ. ಓಕೆ, ನೀವು ಕೆಲವೊಂದು ಸಲ ಇದು ನೀವು ಯಾವಾಗ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದಿಲ್ಲ ಆವಾಗ ಅದು ಬರುತ್ತೆ. ಓಕೆ, ಆಮೇಲೆ ಯಾವುದೇ ಒಂದು ಬೇರೆ ರೀತಿಯಾದಂತಹ ಹೇಗೆ ಹೇಳೋದು ಅದನ್ನ ಟ್ಯಾಬು ಅಂತ ಹೇಳ್ತೀವಿ ಇಂಗ್ಲೀಷ್ನಲ್ಲಿ. ಓಕೆ, ಆ ಥರ ಒಂದು ಸಂಬಂಧದ ಬಗ್ಗೆ ಬಿಟ್ಟು ನೀವು ವೆಯ್ಟ್ ಮಾಡಿದ್ರೆ, ಓಕೆ, ನಿಮಗೆ ಖಂಡಿತವಾಗ್ಲೂ ಒಳ್ಳೆಯ ಒಂದು ಸಂಬಂಧ ನಿಮಗೆ ಕೂಡ ಬರುತ್ತೆ ಅಂತ ಹೇಳಿ ನಾನು ಈ ಒಂದು ರೀಡಿಂಗ್ನ ನಾನು ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟವಾಗಿದ್ದಲ್ಲಿ, ಈ ರೀಡಿಂಗ್ ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಓಕೆ, ನಿಮಗೆ ಬೇರೆ ಯಾವುದಾದ್ರೂ ಟಾಪಿಕ್ ಬಗ್ಗೆ ತಿಳ್ಕೊಳ್ಬೇಕು ಅಂತ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಇಷ್ಟು ಇಷ್ಟಿನವರೆಗೂ ನನ್ನ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.